ಅಲ್ಲ ಸಮಯ ವ್ಯರ್ಥ ಮಾಡ್ಕೊಂಡೆ ಈ ಕಂಪನ ಆಯೋಜನೆ ಮಾಡ್ತ ಒಳ್ಳೆ ಕಾಂಡ ಹೊರಬಗಂತೆ ಈ ಮುಟ್ಟಲ್ಲ ಅಲ್ಪ ಜನ ಸ್ವಲ್ಪ ಶ್ರಮವಂತನ ಗಂಡ ಬಿಟ್ಟು. ಈ 4 ಗಂಟೆ ಪುರ್ತುಡು ನಮ್ಮ ಫೈನಲ್ ಎರ್ಲು ಕರೆ ಪುರ್ತು ನಮ್ಮಲ್ಲ. ಮತ್ತು ಜನ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಅದರ ಜೊತೆಯಾಗಿದ್ದಾರೆ. ಪ್ರಕಾಶ್ ಶೆಟ್ಟರ್.
ನಾಯರ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದಿನ ಮಂಗಳೂರು ಬಜಾಲ್ ಶೈಲೇಶ್ವರ ನಿರ್ಲಿಕ್ಕೆ ಲಕ್ಷ್ಮಣ ಕರೆ, ರಾಮಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ. ರಾಮಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ ಇಡಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಲಕ್ಷ್ಮಣ ಕರೆತ ಮಂಗಳೂರು ಬಜಾಲ್ ಶೈಲೇಶ್ವರ ನೆರ್ಲಿಗೆ ಇಡಬೇರೆ ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರೆ. ಲಕ್ಷ್ಮಣ ಕರೆತ ಮಂಗಳೂರು ಬಜಾಲ್ ಶೈಲೇಶ್ವರ ನೇರ್ಲು ಚೆನ್ನೆ ಬೊಕ್ಕ ಗುಂಡು. ರಾಮಕರಿತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದಿರ್ಲು ಮಂಜು ಬೊಕ್ಕ ಕೆಪಿ ಬೊಲ್ಲೆ.
ಪ್ರಾಕ್ಟೀಸ್ ಮಾಡ್ತೋದಿದ್ದೆ ಬೊನ್ನೈನೆ ಅದನ್ನ ಶಿವನ ಚರಿತ್ರದ ಪುಸ್ತಕಗಳು ಬರೆತ ಓದು. ಕಾಂತಪ್ಪ ಹುಷಾರನೆಲ್ಲು ಆ ಆಜಿ ವರ್ಷದ ಡಬಲ್ ಹ್ಯಾಟ್ರಿಕ್ ಪಡೆಯ ಓಟಗಾರಿತಿಂದ ಕೊಳ್ಳೂರು ಆನಂದ ಶೆಟ್ಟರ್ ಅತ್ಯಂತ ಎತ್ತರದ ವ್ಯಕ್ತಿ. ಆಂಜೆ ದಿನ ಕೇರಳ ನಡುವು ಸಾಲಿಗೆ ಪರಂಜಿನ ವ್ಯಕ್ತಿ ಇತ್ಯಂತ ಕೊಲ್ಲೂರು ಆನಂದ ಶೆಟ್ಟರ್. ಈ ಮಾತ್ರ ಸೈಡ್ ಬಂತ್ವ ದುಬ್ಬದ ದಿನ ಕೇರಳ ನಡುವು ಸಾಲು ಬಾರಡು ಆ ರಟ್ಟು ಕಣ್ಣಿಗೆ ಆ ಕೆಸರು ರಟ್ಟು ಆ ಕೆಸರನ್ನು ತಡೆದು ಬಂದ್ಕೊಡು. ಗಟ್ಟಿ ಜವಳಿಗೆ ಮಾತ್ರ ಆ ಓಟ ಮಾತ್ರ ಸಾಧ್ಯತೆ ಇರ್ತದೆ.
ಲಕ್ಷ್ಮಣ ಕರೆ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರಿಗೆ, ರಾಮಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ. ನಾಯರ ಮಲ್ಲರ್ನ ಫೈನಲ್ ಸಾಲೆ.
ರಾಮ ಕರೆತ್ತ, ರಾಮ ಕರೆತ್ತ. ಬೋಲದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ. ಎಡಮನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:53, 11:59. ಸತೀಶ್ ಶೆಟ್ಟರ್ 15 ನಂಬರ್ದಲ್ಲಿ ಗಿಡ ಇದ್ದಾರೆ. ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಲ್ಲಿ ಗಿಡ ಇದ್ದಾರೆ. ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರ್. ಗೆಂದಿನ ಎರಡನೇ ಯಜಮಾನರಾಗಲಿ ಅಭಿನಂದನೆಗಳು. 5 ನಿಮಿಷದಲ್ಲಿ ಇಲ್ಲಿ ವೇದಿಕೆಗೆ ಬರ್ತದೆ ಪಾಲ್ಪಡೆಯವರು ಮಂಡಳಿದಾಗಿಲ್ಲ. 5 ನಿಮಿಷದಲ್ಲಿ. ಕ್ಯಾಪ್ಟನ್ ಇನ್ನಿತ ದಿನದ ಈಗ ಮಾತರ್ನ ಆಶೀರ್ವಾದದ ಮಾತರ್ ನಮಗೆ ಸಂಸದೆಯಾದ
ಹಲೋ.
ಮುನಿಯಾಲ ಇರ್ತಾರೆ, ಮುನಿಯಾಲ ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ನ. ಬೋಳದು ಗೊತ್ತು, ಬೋಳದು ಗೊತ್ತು, ಬೋಳದು ಗೊತ್ತಾಗ್ಲಿ ಮತ್ತೆ.
ಕೊಳಕೆರೊತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಆಟನ ಎರಡನೇ ನಂಬರ್ದು ಲಕ್ಷ್ಮಣ ಕರೆ. ಬಲರಾಮ ವಿಭಾಗಗಳು ಭಾಗವಹಿಸಾದ ಇರುವ ಜೊತೆ ಫೈನಲ್ ಪ್ರವೇಶ ಮಾಡ್ತದೆ. ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರಾಗಿದ್ರೆ ರಾಮ ಕರೆಟೆ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ಲಕ್ಷ್ಮಣ ಕರೆಟೆ ಕೊಳಕೆರೊತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಆಟನ ಎರಡನೇ ನಂಬರ್.
ಬೊಪ್ಪನಾಳ ಬೈಲು ವಂದಿತ್ ಶೆಟ್ಟರ್ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದಲ್ಲಿ ಗಿಡಬೇಕು. ಈ ವರ್ಷ ಮದುವೆ, ಈ ವರ್ಷ ಮದುವೆ ನಿಶ್ಚಯ ಆದ್ರೆ ಈ ವರ್ಷದ ಮದಿಮೆ ಇದ ಮಟ್ಟದ ಮಾತಾ ಕಮಲ ಬಲ್ಲ ಮಲ್ಲ ವಿಭಾಗ ಯೋಜನೆ ಬಹುಮಾನದ ತೀರ್ಪು ಹೊಳಿನ ಓಟಗಾರೆ ನಡುವು ಕರೆಕ್ಟ್ ಕಾರ್ ತಂತದ ಬೂರ್ನಲ ಬಲ್ಲು ಬಿಡಂದೆ ಮಂಜಟೆ ಮುಟ್ಟಲ ಮೀನೊಂದು ಬತ್ತಲೆಗೆ ಬತ್ತದ ಇರ್ಲಿನ ಬಹುಮಾನ ಪಡೆಯಲೆಂಚಿನ ಓಟಗಾರೆ. ಇತ್ತೆದ ದಿನಕ್ಕೆ ಈತ ಅತ್ಯಂತ ಎತ್ತರದ ವ್ಯಕ್ತಿ ಓಟಗಾರ ಇತ್ತಿಂದ ಬೊಮ್ಮರಾಳ ಬೈಲು ವಂದಿತ್ ಶೆಟ್ರೆ ನಂದಳಿಕೆ ಶ್ರೀಕಾಂತ ಭಟ್ರನ ಭಜನೆ ಬದಲಿಗೆ ಬೇರೆ. 95 96ನೇ ಇಸ್ವಿಡ್ ಕೊಳಕಿರುವತ್ತೂರದ ನಾವರ್ದ ಮಲ್ಲರ್ಲ ಕಕ್ಕೆಪದವು ಪೆರುಂಗಾಲ್ ವೆಂಕಪ್ಪ ಗೌಡರ ನೇರ್ಲೂ ಫೈನಲ್ ಸ್ಪರ್ಧೆ ನಡಿಪೇದ. ಆರು ದಿನ ಎದುರು ಬದುರು ಸ್ಪರ್ಧೆದ ಎರ್ಲೇನ ಇಲ್ಲದಾಗಲ್ಲ. ಆರು ದಿನ ವೆಂಕಪ್ಪ ಗೌಡರ ನೇರ್ಲು ಬಹುಮಾನ ಪಡೆದಲ್ಲ. ಬರೀಟುತ್ತದು ಸ್ನೇಹಿತರ್ಲಿಕ್ಕನಿ ವಿಶ್ವಲ್ತು ನಿತ್ರ ದಿನಕ್ಕಿಲಿದ್ದ ಇರಿತ ದಿನ ಅಗಲ ಮೊಳಕೆದ ಕುಡಿ ಆ ವೆಂಕಪ್ಪಗೌಡರನ ಪುಲ್ಲಿ ಇನಿತ ದಿನ ಆನಿತ ನಮ್ಮನ ಸ್ಪರ್ಧೆ ಅಲ್ಲ. ಇನಿತ ದಿನ ಆ ಎಲ್ಲನ ಓಟಗಾರ ಸುರೂತ ಕೊಡಗಿರ ಕಮಲದ ರಣವೇ ಬಹುಮಾನದ ತೀರ್ಪಡಿನ ಓಟಗಾರ ಕಕ್ಕೆಪ್ಪ ಪೆರಂಗಾಲೆ ಕೃತಿಕ್ ಗೌಡರೇ ಒಳಗೆ ಮತ್ತು ಮಾಸ್ಟರ್ ಸುಬ್ಬಯ್ಯ ಕೋಟ್ಯಾನ ಬೇರೆ. ನಾವರ ಮುತ್ತಪ್ಪೇರೆ ಒಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೇರ್ಲೇನೆ ಮಾತಾಡ್ಬಿಡ್ತಾರೆ.
ಅಲ್ಲೇ ರಾಮಕರ ನಂದಳಿಗೆ ಶ್ರೀಕಾಂತ ಭಟ್ರನೆರ್ಲೆಗೆ ಲಕ್ಷ್ಮಣ ಕರೆ ಕೊಳಕಿರುವ ತುರ್ದಾಗಲಿ. ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತೆರಲಿಕ್ಕೆ 2ನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡು ಬತ್ತನ ಕೊಳಕೇರಿ ಬತ್ತವರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರಿಗೆ 2ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ.
ಸರಿ. ಮೊದಲನೇ ಬಹುಮಾನದ ತೀರ್ಪಡೆ ನೀಡಲು ಮೊದಲಿಗೆ ಶ್ರೀಕಾಂತ ಭಟ್ರನ
ಇದನ್ನು ಮೆಚ್ಚಿನ ಅಪರೂಪದ ಓಟಗಾರೆ ಬೈಲೂರು ವಿಶ್ವನಾಥ ದೇವಾಡಿಗೆರೆ 9 ಬಡಗ ಬೆಟ್ಟ ಕಲ್ಲಪಾಪು ಸೀತಾ ಲಕ್ಷ್ಮಣ ಕರಿತ ಮಾಳಕಂಡಿ ಅಪ್ಪು ಬುಕ್ಕ ರಾಮಕರ್ತ 80 ವರ್ಷದ ಕಲ್ಲಪಾಪು ಸೀತಾ.
<laughs>